2024ರ ಲೋಕಸಭಾ ಚುನಾವಣೆಯ ರಿಸಲ್ಟ್ ಬಳಿಕ karnataka Congress ಸರ್ಕಾರ ಪತನವಾಗತ್ತೆ ಅನ್ನುವಂತಹ ಮಾತನ್ನ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರು ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ರು, ಅಂತದ್ದೊಂದು ಸುಳಿವನ್ನ ಕೊಟ್ಟಿದ್ರು. ಆದ್ರೆ ಈ ಬಹುದೊಡ್ಡ ಆಪರೇಷನ್ ಹಿಂದೆ ಯಾರಿದ್ದಾರೆ ನಿಮಗೆ ನೆನಪು ಮಾಡಿಕೊಡ್ತೀನಿ. ಶ್ರೀನಿವಾಸ್ ಪ್ರಸಾದ್ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಗೂ ಮುಖ್ಯಮಂತ್ರಿ siddaramaiah ಅವರು ಒಂದೇ ವೇದಿಕೆ ಮೇಲಿದ್ದಾಗ ಯಡಿಯೂರಪ್ಪ ಅವರು ಒಂದು ಚೀಟಿಯನ್ನ ಕೊಟ್ಟರು. ಆ ಚೀಟಿಯ ಚರ್ಚೆ ಕೂಡ ಇದೀಗ ಬಹುದೊಡ್ಡ ಸುಳಿವನ್ನ ನೀಡ್ತಿದೆ. ಮಹಾರಾಷ್ಟ್ರದಲ್ಲಿ ಏನಾಗಿತ್ತು, ಯಾವ ರಹಸ್ಯ ತಾಣದಲ್ಲಿ ಇಂಥದ್ದೊಂದು ಪ್ಲಾನ್ ನಡೀತು, ಯಾರೆಲ್ಲ ಅವರ ಜೊತೆಲಿದ್ದಾರೆ, ರಾಜ್ಯದಲ್ಲಿ ಏನಾಗಬಹುದು ಅನ್ನುವಂತಹ ಸಣ್ಣದೊಂದು ಸುಳಿವನ್ನ ಖುದ್ದು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ siddaramaiah ಅವರಿಗೆ ಕೊಟ್ರ ಅನ್ನುವಂತಹ ಚರ್ಚೆ ಕೂಡ ನಡೀತಿದೆ. ಏಕನಾಥ ಶಿಂದೆ ಅವರ ಬೆನ್ನಿಗೆ ರಾಜ್ಯದ ಅತ್ಯಂತ ಪ್ರಭಾವಿ ನಾಯಕ ಮಾಜಿ ಮುಖ್ಯಮಂತ್ರಿಯೊಬ್ಬರು ಸಾಥನ್ನ ನೀಡಿದ್ರು. ಅವರ ಕುಟುಂಬದ ವಿಚಾರವಾಗಿ ಏನೆಲ್ಲ ಬಹುದೊಡ್ಡ ಆರೋಪ ಬಂದಿದೆ, ಆ ಆರೋಪವನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಮತ್ತೆ ಪಕ್ಷವನ್ನ ಮೇಲೆತ್ತಲಿಕ್ಕೆ ರಾಜ್ಯದಲ್ಲಿ ಇಂಥದ್ದೊಂದು ಚರ್ಚೆಯನ್ನ ಹುಟ್ಟು ಹಾಕ್ಲಿಕ್ಕೆ ಬೆಂಬಲವಾಗಿ ನಿಂತಿದ್ರು ಅನ್ನುವಂತಹ ಒಂದು ಗಂಭೀರ ಚರ್ಚೆ ನಡೀತಾ ಇದೆ. ಇದರ ಜೊತೆ ಜೊತೆಯಲ್ಲೇ ಜಾತ್ಯತೀತ ಜನತಾದಳದ 19 ಶಾಸಕರ ಪೈಕಿ ಸುಮಾರು 13 ಶಾಸಕರನ್ನ ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ Dk shivakumar ಅವರು ತಮ್ಮತ್ತ ಸೆಳೆದಿದ್ದಾರೆ, ತಮ್ಮ ಸಂಪರ್ಕದಲ್ಲಿ ಇಟ್ಟುಕೊಂಡಿದ್ದಾರೆ ಅನ್ನುವಂಥದ್ದು ಮತ್ತೊಂದು ಸಂಗತಿ. ಇದರ ಜೊತೆಯಲ್ಲಿ BJPಯ ಇಬ್ಬರು ಶಾಸಕರು ಹೆಬ್ಬಾರ್ ಹಾಗೂ ST Somashekar ಕೆಲ ದಿನದ ಹಿಂದೆ, ಕೆಲವು ಗಂಟೆಗಳ ಹಿಂದೆ Dk shivakumar ಅವರ ಮನೆಯಲ್ಲಿ ಕಾಣಿಸಿಕೊಂಡಿದ್ರು. ಮತ್ತು ಒಂದು ಪ್ಲಾನ್ನ ಪ್ರಕಾರ ಏನು 66 BJP ಶಾಸಕರಿದ್ದಾರೆ, ಈ ಪೈಕಿ ಕನಿಷ್ಠ ಎರಡಂಕಿಯ ಶಾಸಕರನ್ನ, ಅದು 11 ಇರಬಹುದು, 10 ಇರಬಹುದು, 16 ಇರಬಹುದು, BJPಯಿಂದಲೂ ಸೆಳೀಲಿಕ್ಕೆ ಅಂತಂದದ್ದು ಸಂದಿಗ್ಧ ಸ್ಥಿತಿ ನಿರ್ಮಾಣವಾದ್ರೆ Congress Dk shivakumar ಅವರು ಸಜ್ಜುಗೊಂಡಿದ್ದಾರೆ ಇಂಥದ್ದೊಂದು ರಣತಂತ್ರವನ್ನು ರೂಪಿಸಿಕೊಂಡು ಅನ್ನುವಂಥದ್ದು ಚರ್ಚೆ. ಆದ್ರೆ ಬಹುದೊಡ್ಡ ಆರೋಪ ಬಂದ ಕಾರಣಕ್ಕೋಸ್ಕರ 136 ಸದಸ್ಯ ಬಲ ಇರುವಂತಹ ಹಿಂದುಳಿದ ಸಮುದಾಯದ ನಾಯಕನ ಸರ್ಕಾರವನ್ನ ಕೆಡವೋದಕ್ಕೆ ಅತಿ ದೈತ್ಯ ಸಮುದಾಯದ ನಾಯಕರೊಬ್ರು ಪಕ್ಕದ ರಾಜ್ಯದ ನಾಯಕರ ಜೊತೆಯಲ್ಲಿ ಕೈಜೋಡಿಸ್ತಾರೆ ಅನ್ನುವಂಥದ್ದಿದೆಯಲ್ಲ, ಇದೇ ಕಾರಣಕ್ಕೆ ಸುಮಾರು 90 ಕ್ಷೇತ್ರಗಳಲ್ಲಿ ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ಮತಗಳಿಂದ ಗೆಲ್ತಿರುವಂತಹ, ಅದರಲ್ಲೂ ಮುಖ್ಯವಾಗಿ ಕುರುಬ ಸಮಾಜದ ಮತಗಳಿಂದ ಗೆಲ್ತಿರುವಂತಹ 90 ಶಾಸಕರು ಯಾವುದೇ ಪಕ್ಷದಲ್ಲಿರಬಹುದು, siddaramaiah ಅವರ ಸರ್ಕಾರ ಬೀಳಿಸಿದ್ರೆ ಜೀವಮಾನದಲ್ಲಿ ನಾವು ಗೆಲ್ಲೋಕ್ಕಾಗಲ್ಲ ಅನ್ನುವಂತಹ ಸತ್ಯ ಅರ್ಥಕೊಂಡು ಇಂಥದ್ದೊಂದು ಕೈಂಕರ್ಯಕ್ಕೆ, ಇಂಥದ್ದೊಂದು ಕೆಲಸಕ್ಕೆ ನಾವು ಕೈ ಹಾಕಲ್ಲಪ್ಪ, ನಿಮ್ಗೊಂದು ದೊಡ್ಡ ನಮಸ್ಕಾರ, ನಿಮ್ಮನ್ನ ನೆಚ್ಕೊಂಡ್ರೆ 30 ಕ್ಷೇತ್ರಗಳಲ್ಲೂ ನಾವು ಗೆಲ್ಲೋಕ್ಕಾಗಲ್ಲ, ಕೊನೆ ಪಕ್ಷ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಾವು ಗಟ್ಟಿಯಾಗಿ ಉಳಿಬೇಕಂದ್ರೆ siddaramaiah ಅವರ ಅಭಿಮಾನಿಗಳ ವಿರೋಧವನ್ನ ಕಟ್ಕೊಳ್ಳೋದಕ್ಕೆ ನಾವು ರೆಡಿ ಇಲ್ಲ ಅನ್ನುವಂತಹ ಸಂದೇಶವನ್ನ ರವಾನಿಸಿದ್ದಾರೆ. ಯಾವ ಲೆಕ್ಕಾಚಾರದಲ್ಲಿ ನೋಡಿದ್ರೂ ಕೂಡ karnataka Congress ಸರ್ಕಾರವನ್ನ ಕೆಡವೋದು ಕಷ್ಟ ಆಗಬಹುದು. ಯಾಕಂದ್ರೆ 55 ಶಾಸಕರ ಇಂದ ರಾಜೀನಾಮೆ ಕೊಡಿಸ್ಬೇಕಾಗತ್ತೆ, ಅದು ಸಾಧ್ಯವಾಗೋದಿಲ್ಲ. ಅಥವಾ 55 ಶಾಸಕರನ್ನ ತಮ್ಮತ್ತ ಸೆಳ್ಕೊಂಡು ವಿಧಾನಸೌಧದಲ್ಲಿ ತಮ್ಮ ನಂಬರ್ ಅನ್ನ ತೋರಿಸ್ಕೋಬೇಕಾಗತ್ತೆ, ಅದು ಕೂಡ ಸಾಧ್ಯವಾಗೋದಿಲ್ಲ. ಎಲ್ಲಕ್ಕಿಂತಲೂ ಮಿಗಿಲಾಗಿ ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ಮತಗಳಿಲ್ದೆ, ಅದರಲ್ಲೂ ಮುಖ್ಯವಾಗಿ ಹಾಲು ಮತ ಸಮಾಜದ ಮತಗಳಿಲ್ದೆ, ಪಶುಪಾಲಕ ಸಮಾಜಗಳ ಮತಗಳಿಲ್ದೆ, ರಾಜ್ಯದ ಅದರಲ್ಲೂ ಮುಖ್ಯವಾಗಿ ಉತ್ತರ karnatakaದಲ್ಲಿ ಒಬ್ಬ ಶಾಸಕ, ಅಹಿಂದೇತರ ಶಾಸಕ ಗೆಲ್ಲೋಕೆ ಸಾಧ್ಯವೇ ಇಲ್ಲ. ಈ ವಾಸ್ತವಾಂಶವನ್ನ ಅರ್ಥಕೊಂಡೆ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಸಮುದಾಯದ siddaramaiah ಅವರ ಸರ್ಕಾರವನ್ನ ಮುಟ್ಟೋಕೆ ಯಾರಿಂದ ಕೂಡ್ಲು, ಯಾರಿಂದ ಅಂದ್ರೆ ಯಾರಿಂದಲೂ ಕೂಡ ಸಾಧ್ಯವಾಗೋದೇ ಇಲ್ಲ.